ಹಾಯ್ ಹಲೋ ಫ್ರೆಂಡ್ಸ್, ಇವು ಮರಗುಳಿಗೆ ಮರಗುಳಿಗೆ ಹುಗ್ಗಿ ಮಾಡಾನು ಬರ್ರಿ. ಮೊದಲಿಗೆ ಮರಗುಳಿಗೆ ತೊ ಚೆಂದಾಗಿ ತೊಳ್ಕೊಬೇಕ್ರಿ. ನೀರೆಲ್ಲ ಬಸ್ಕೊಂಡು ಇನ್ನೊಮ್ಮೆ ನೀರು ಹಾಕಿ ಮತ್ತೆ ತೊಳೆದು ಬಸಿಬೇಕ್ರಿ. ನೀರು ಕ್ಲೀನ್ ಆಗೋ ತನಕ ತೊಳೆದು ಆಮೇಲೆ ಒಲೆ ಮೇಲಿಟ್ಟು ಸ್ವಲ್ಪ ನೀರು ಹಾಕಿ ಕುದಿಯೋಕ್ಕೆ ಇಡಬೇಕ್ರಿ. ಅದು ಕುದಿ ಹತ್ತಿದ ಬಳಿಕ ಲೋ ಫ್ಲೇಮ್ದಾಗ ಕುದಿಸ್ಬೇಕ್ರಿ. ಲೋ ಫ್ಲೇಮ್ದಾಗ ಕುದಿಸಿದ್ರೆ ಅವು ಚೆಂದ ಆಗ್ತಾವ್ರಿ. ಹಾಗೆ ಕುದಿಸ್ಕೊಂಡು ಕುದಿಸ್ಕೊಂಡು ಒಂದು ಐದು ನಿಮಿಷಗಳ ಕಾಲ ಕುದಿಸ್ಬೇಕು. ಹಾಗೆ ಕುದಿಸ್ಬೇಕು. ಹಾಗೆ ಒಂದು ಐದು ಹತ್ತು ನಿಮಿಷ ಕುದಿಸ್ಬೇಕು. ಕುದಿಸಿದಾದ್ಮೇಲೆ ಚೆಕ್ ಮಾಡಬೇಕು ಕುದ್ದವಿಲ್ಲ ಅಂಥೇಳಿ. ನೋಡಿ, ಈ ಥರ ಕುದಿಬೇಕು. ಒಂದರಲ್ಲಿ ಎರಡಾಗಬೇಕು, ಅಷ್ಟರ ತನಕ ಕುದಿಸ್ಬೇಕು. ಕುದಿಸಿದಾದ್ಮೇಲೆ ಇದಕ್ಕೆ ಬೇಕಾಗಿದ್ದು ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ. ಒಂದು ಬಟ್ಲು ಬೆಲ್ಲ ಹಾಕಿದ್ದೀನಿ ನಾನಂತೂ. ಒಂದು ಬಟ್ಲು ಬೆಲ್ಲ ಹಾಕಿ ಕೈ ಆಡಿಸ್ತಾ ಇರಬೇಕು. ಬೆಲ್ಲ ಕರ್ಗ ಕರ್ಗೋ ತನಕ ಕೈ ಆಡಿಸ್ಬೇಕು. ಬೆಲ್ಲ ಕರ್ಗಿದಾದ್ಮೇಲೆ ತುಪ್ಪ, ಸ್ವಲ್ಪ ತುಪ್ಪದ ಒಗ್ಗರಣೆ ಹಾಕಬೇಕು. ತುಪ್ಪ ಕಾದ್ಮೇಲೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲನೂ ತುಪ್ಪದಲ್ಲಿ ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಹುರಿಬೇಕು. ಸ್ಲಿಮ್ಮಲ್ಲಿಟ್ಟು ಹುರ್ಕೊಂಡು ಹುರಿದಾದ್ಮೇಲೆ ಹುರಿದಿದ್ದಾದ್ಮೇಲೆ ಇದನ್ನು ಒಗ್ಗರಣೆಗೆ ಹಾಕಬೇಕು. ಅದೇನು ಮರಗಳಿಗೆ ಕುದಿಯೋಕೆ ಇಟ್ಟಿದ್ದೀವಲ್ಲ ರೀ, ಅದಕ್ಕೆ ಒಗ್ಗರಣೆ ಹಾಕ್ರಿ. ಘಮ್ ಅಂತ ವಾಸನೆ ಬರ್ತದೆ ರೀ. ಅದಾದ್ಮ್ಯಾಗ ಇದಕ್ಕೆ ಸ್ವಲ್ಪ ಕೊಬ್ಬರಿ, ಏಲಕ್ಕಿ ಪುಡಿ ಹಾಕಬೇಕು. ಇದನ್ನು ಸೇರಿಸ್ಕೊಂಡು ಸ್ವಲ್ಪ ಕೈ ಆಡಿಸ್ಬೇಕು. ಸ್ವಲ್ಪ ಗಟ್ಟಿ ಅನಿಸಿದರೆ ಸ್ವಲ್ಪನೇ ನೀರು ಹಾಕಬೇಕು, ಇಲ್ಲ ಹಾಲು ಹಾಕಿದರೂ ನಡೆಯುತ್ತೆ. ನೀರು ಹಾಕಿ ಕುದಿಸ್ಕೊಳ್ಬೇಕು. ಕುದಿಸ್ಕೊಂಡು ರುಚಿ ಎಲ್ಲ ಕರೆಕ್ಟಾಗಿದೆ ಅಂದಮೇಲೆ ನೋಡಿ ಹೀಗಾಯಿತು ಮರಗುಳಿಗೆ ಹುಗ್ಗಿ. ಇದೆಲ್ಲ ಹಳ್ಳಿ ಕಡೆ ಮಾಡ್ತಾರೆ, ಸಿಟಿ ಕಡೆ ಮಾಡಲ್ಲ. ನೋಡಿ ಇವಾಗ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ಇವಾಗ.